Hello friends, Guthuchannelಗೆ ಸ್ವಾಗತ. ನಾವಿವಾಗ ಹೋಗ್ತಾ ಇದ್ದೇವೆ ಕುತ್ತಾರ್ ಆದಿಸ್ಥಳ ಕೊರಗಜ್ಜನ ಹತ್ತಿರ ಟೆಂಪಲಿಗೆ ಹೋಗ್ತಾ ಇದ್ದೇವೆ ನಾವು. ಇದು ನಮ್ಮ ಮನೆಯಿಂದ ಒಂದು 25 ನಿಮಿಷ ಇದೆ. ನಾನು, ಮಮ್ಮಿ, ನೈತಿಕ್, ಜಿಯಾ, ಪ್ರಶಾಂತ್ ಹೋಗ್ತಾ ಇದ್ದೇವೆ. ಇದು ಇಂಡಿಯಾದ್ದು. ಕ್ಷಮಿಸಿ, ಲೇಟಾಗಿ ವಿಡಿಯೋ ಪೋಸ್ಟ್ ಮಾಡ್ತಾ ಇದ್ದೇನೆ. ಇದು ತುಂಬ ಪವರ್ಫುಲ್ ಆದ ದೇವಸ್ಥಾನ, ಪವಾಡವಾದ ದೇವಸ್ಥಾನ ಅಂತ ಹೇಳಿದರೂ ತಪ್ಪಾಗೋದಿಲ್ಲ. ತುಂಬ ಪವರ್ಫುಲ್ ಹಾಗೂ ಫೇಮಸ್ ದೇವಸ್ಥಾನ. ಏನಾದರೂ ಕಳೆದೋದ್ರೆ, ಏನಾದರೂ ಕೆಲಸ ಆಗಬೇಕಿದ್ರೆ ಒಂದು ಕ್ವಾಟ್ರ್ ಕೊಡ್ತೇನೆ ಅಥವಾ ಚಕ್ಕುಲಿ ಅಥವಾ ಬೀಡ ಕೊಡ್ತೇನೆ ಅಂತ ನೆನೆಸಿದ್ರು ಸಹ ನಮ್ಮ ಕೆಲಸ ಎಲ್ಲ ಈಸಿಯಾಗಿ ಆಗ್ತದೆ. ದೈವನನ್ನು ನಂಬಿದಷ್ಟು ಅವರು ನಮ್ಮನ್ನು ತುಂಬ ಕೈ ಹಿಡಿತಾರೆ, ತುಂಬ ಬೆನ್ನು ಸಹಾಯ ಸಹ ಮಾಡ್ತಾರೆ. ಇಲ್ಲೆಲ್ಲ ಮುಂಚೆ ಎಲ್ಲ ಲೈಟ್ ಹಾಕ್ಕೊಂಡು ಓಡಾಡ್ಲಿಕ್ಕೆ ಇರಲಿಲ್ಲ ಅಂತೆ. ಅಂದರೆ ಈ ದೇವಸ್ಥಾನದ ಮುಂದೆ ಎಲ್ಲ ಮುಂಚೆ ಎಲ್ಲ ಲೈಟ್ ಹಾಕ್ಕೊಂಡೆಲ್ಲ ಓಡಾಡ್ಲಿಕ್ಕೆ ಇರಲಿಲ್ಲ ಅಂತೆ. 6 ಗಂಟೆ ನಂತರ ಇಲ್ಲಿ ಹೆಂಗಸರಿಗೆ ಎಲೋಡಿಲ್ಲ. ಬೆಳಿಗ್ಗೆ 6 ಗಂಟೆವರೆಗೂ ಹೆಂಗಸರಿಗೆ ಎಲೋಡಿಲ್ಲ. ಮುಂಚೆ ಅಂತಲ್ಲ, ಈಗ ಸಹ ಅದು 6 ಗಂಟೆ ನಂತರ ಹೆಂಗಸರು ಈ ದೇವಸ್ಥಾನದೊಳಗೆ ಹೋಗಲಿಕ್ಕಿಲ್ಲ. ಮತ್ತು ನೆಕ್ಸ್ಟ್ ದಿನ ಬೆಳಗ್ಗೆವರೆಗೂ, ಅಂದರೆ ಇವತ್ತು ಸಂಜೆ 6 ಗಂಟೆಯಿಂದ ನೆಕ್ಸ್ಟ್ ದಿನ ಬೆಳಗ್ಗೆವರೆಗೂ 6 ಗಂಟೆವರೆಗೂ ಹೆಂಗಸ್ರಿಗೆ ಇಲ್ಲಿ ಎಲೋಡಿಲ್ಲ. ಕೋಲ ಏನೇ ಆದರೂ ಸಹ ಇಲ್ಲಿ ಹೆಂಗಸ್ರಿಗೆ ಎಲೋಡಿಲ್ಲ. ಅಂದರೆ ಕೋಲ ಎಲ್ಲ ಆಗೋದು ರಾತ್ರಿ ಹೊತ್ತೆಲ್ಲ. ಇಲ್ಲಿ ಕೋಲಗೆ ಖಾಲಿ 3000ದೊಳಗೆ ಸಾಮಾಜಿಕ ಅಂದರೆ ಸಾರ್ವಜನಿಕ ಕೋಲ ಆಗ್ತದೆ. ಹಾಗೂ ದಿನ ಆಗ್ತದೆ. ನಿಮಗೆ ಕೋಲ ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ನೀವು ಬುಕ್ಕಿಂಗ್ ಇವತ್ತು ಮಾಡಿದರೆ ಒಂದು 2 ವರ್ಷದ ನಂತರ ಸಿಗ್ತದೆ. ತುಂಬ ಪವಾಡವಾದ ದೇವಸ್ಥಾನ. ಅದ್ರ ನಂತರ ನಾವು ಹೋದ್ವಿ ಕಾರ್ ಸ್ಟ್ರೀಟ್ ವೆಂಕಟರಮಣ ದೇವಸ್ಥಾನಕ್ಕೆ. ಮತ್ತು ತುಂಬ ಬಾಯಾರಿಸ್ತು ಅಂತ ಮಂಗಳೂರು ಫೇಮಸ್ ಗೋಲಿ ಸೋಡಾ ಸಹ ಟೇಸ್ಟ್ ಮಾಡಿದ್ವಿ. ಮುಂಚೆ ಎಲ್ಲ ಖಾಲಿ ಒಂದೇ ಪ್ಲೇನ್ ಇತ್ತು, ಈಗ ಫ್ಲೇವರ್ಸಲ್ಲಿ ಶುರು ಮಾಡಿದ್ದಾರೆ. ಇದು ನೆಕ್ಸ್ಟ್ ದಿನ ಬೆಳಿಗ್ಗೆ 9:30ಗೆ ನಾವು ಬಂದ್ವಿ ಶರವ್ ಮಹಾಗಣಪತಿ ದೇವಸ್ಥಾನಕ್ಕೆ. ಇದು ಸಹ one of the most famous temple ಅಂತ ಹೇಳ್ಬೋದು. ಇಲ್ಲಿ 2 ಬ್ಯಾಚ್ ಗಣಹೋಮ ನಡೀತದೆ. ಬೆಳಿಗ್ಗೆ 6:30ಗೆ ಒಂದು ಬ್ಯಾಚ್, ಇನ್ನೊಂದು 11:30ಗೆ ಒಂದು ಬ್ಯಾಚ್. ಸಂಜೆ ಹೂವಿನ ಪೂಜೆ ಎಲ್ಲ ಇಲ್ಲಿ ನಡೀತದೆ. ಇದು ಸಹ ತುಂಬ ಪುರಾತನ ದೇವಸ್ಥಾನ, ತುಂಬ ಪವರ್ಫುಲ್ ದೇವಸ್ಥಾನ ಅಂತ ಹೇಳ್ಬೋದು. ಈಗ ರಿನೋವೇಷನ್ ಎಲ್ಲ ಮಾಡಿ ಇನ್ನೂ ಸಹ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಗಣಪತಿ ದೇವಸ್ಥಾನ, ಶಿವ ಮತ್ತು ಗಣಪತಿ ತುಂಬ ಚೆನ್ನಾಗಿದೆ. ನಾನು ಮುಂಚಿನ ಲಾಗಲ್ಲಿ ಸಹ ನೀವು ನೋಡಿರ್ಬೋದಾ ಅಂತ. ನಾನು, ನೈತಿಕ್, ಪ್ರಶಾಂತ್ ಮತ್ತು ಜಿಯಾ ಬಂದ್ವಿ ಕೈ ಮುಗಿಲಿಕ್ಕೆ ಅಂತ ಬಂದು. ಮತ್ತು ನಾವು ಗಣಹೋಮ ಕಟ್ಟಬೇಕಂತ ಇತ್ತು, ಅಂದರೆ ಗಣಹೋಮ ಕೊಡಬೇಕಂತ ಇತ್ತು. ಅದು 11:30ಗೆ ಅಂತ ಹೇಳಿದರು. ಹಾಗಾಗಿ ನಾವು ಬೇಗ ಬಂದ ಕಾರಣ ನೈತಿಕ್ ಮತ್ತು ಜಿಯನನ್ನು ಮನೇಲಿ ಬಿಟ್ಟು ಮತ್ತು ನಾನು ಪ್ರಶಾಂತ್ ಮತ್ತೆ ಬಂದ್ವಿ. ಪೂಜೆ ಟೈಮಿಗೆ ನಾವು ಬಂದ್ವಿ. ಇಲ್ಲಿ ನೋಡಿ ಶಿವ.
ಇದನ್ನು ಸುತ್ತಾಕೊಂಡು ಹೋದರೆ ನಿಮಗೆ ಸಿಗ್ತದೆ ನೋಡಿ. ಇಲ್ಲಿ ನೋಡಿ ಗಣಪತಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ರಿನೋವೇಷನ್ ಆದಮೇಲಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫುಲ್ ವುಡನ್ ವರ್ಕ್ಸಲ್ಲಿ ನೆನೆಸಿದ ಕೆಲಸ ಎಲ್ಲ ಇಲ್ಲಿ ಆಗ್ತದೆ. ಹಾಗೂ ಗಣಹೋಮಕ್ಕೆ ಒಂದು ಕಾಯಿಗೆ 300 ರುಪೀಸ್ ಏನೋ, ಎರಡು ಕಾಯಿಗೆ 600 ಏನೋ, ಹೂವಿನ ಪೂಜೆಗೆ 1000 ರೂಪಾಯಿ. ಈಗ ಈ ಗಣಹೋಮ ಎಲ್ಲ ಆದ ನಂತರ ಮಹಾಮಂಗಳಾರತಿ ನಡೀತದೆ. ಮತ್ತು 1:30 2 ಗಂಟೆ ಅಷ್ಟೊತ್ತಿಗೆ ಪ್ರಸಾದ ಎಲ್ಲ ವಿತರಣೆ ಆದ ನಂತರ ಟೆಂಪಲ್ ಕ್ಲೋಸ್ ಆಗಿ ಸಂಜೆ 5 ಗಂಟೆಗೆ ತೆಗೆಯೋದು. ಸಂಕಷ್ಟಿ ದಿನ ಅಂತೂ ತುಂಬ ರಶ್ ಇರ್ತದೆ ಫ್ರೆಂಡ್ಸ್. ತುಂಬ ರಶ್ ಅಂದರೆ ಹೊರಗಿಂದ ಸ್ಟಾರ್ಟ್ ಆಗ್ತದೆ ಕ್ಯೂ, ಅಷ್ಟು ರಶ್ ಇರ್ತದೆ. ಮುಂಚಿಂದನೂ ಸಹ ಹಾಗೆ ಸಂಕಷ್ಟಿ ದಿವಸ ಎಲ್ಲ. ನೋಡಿ ಈಗ ಗಣಹೋಮ ಎಲ್ಲ ನಡೀತಾ ಇದೆ, ಶುರು ಆಗಿದೆ ಆಲ್ರೆಡಿ. ಇದು ಸಾರ್ವಜನಿಕ ಗಣಹೋಮ. ಹೇಳಿಕ್ಕೆ ಮರ್ತಾಯಿತ್ತು, ಕುತ್ತಾರ ಕೊರಗಜ್ಜನ ಹತ್ತಿರ ಎಲ್ಲೆಲ್ಲಿಂದನೂ ಸಕಲೇಶ್ಪುರ, ಬ್ಯಾಂಗ್ಳೂರು, ಮೈಸೂರಿಂದ ಎಲ್ಲ ಜನ ಬರ್ತಾರೆ. ಹಾಗೂ ಸೆಲೆಬ್ರಿಟೀಸ್ ಸಹ ತುಂಬ ಬರಲಿಕ್ಕೆ ಶುರು ಮಾಡಿದ್ದಾರೆ. ಅಷ್ಟು ಪವಾಡವಾದ ದೇವಸ್ಥಾನ. ಇದು ಮಧ್ಯಾಹ್ನದ್ದು ಮಹಾಪೂಜೆ. ಇದಾದ ನಂತರ ಪ್ರಸಾದ ಎಲ್ಲ ವಿತರಣೆ ಆದ ನಂತರ ಟೆಂಪಲ್ ಕ್ಲೋಸ್ ಮಾಡ್ತಾರೆ ಮತ್ತು 5 ಗಂಟೆಗೆ ಇದು ಓಪನ್. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರ್ತದೆ ಅಂತ ನೆನೆಸ್ತೇನೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಆದಿ ಸ್ಥಳದ ಬಗ್ಗೆ ಇನ್ನೂ ಮೋರ್ ಇನ್ಫಾರ್ಮೇಷನ್ ಬೇಕಿದ್ದರೆ ಮೆಸೇಜ್ ಮಾಡಿ. ನಿಮ್ಮ ಪ್ರೀತಿ ಸದಾ ನನ್ನ ಮೇಲೆ ಹೀಗಿರಲಿ. Thanks for watching Guthuchannel.